ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, S G R five news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಶಿಡ್ಲಘಟ್ಟ ಸುದ್ದಿ. ಶಿಡ್ಲಘಟ್ಟದಲ್ಲಿ ಅದ್ದೂರಿಯಾಗಿ ನಡೆದ ಕವಾಲಿ ಕಾರ್ಯಕ್ರಮ. ಶಿಡ್ಲಘಟ್ಟ ಹಜರತ್ ಶೇಖ್ ದಾವೂದ್ ಶಾ ವಲಿ ಉರುಸ್ ಪ್ರಯುಕ್ತ ಶಿಡ್ಲಘಟ್ಟ ನಗರದಲ್ಲಿ ಕವಾಲಿ ಕಾರ್ಯಕ್ರಮವನ್ನು ನಗರದ ಅಮೀರ್ ಬಾಬಾ ದರ್ಗಾದ ಸಮೀಪ ಹಮ್ಮಿಕೊಳ್ಳಲಾಗಿತ್ತು. ಹಜರತ್ ಶೇಖ್ ದಾವೂದ್ ಶಾ ವಲಿ ದರ್ಗಾದ ಉರುಸ್ ಮತ್ತು ಕವಾಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಖುದಾ ಗವಾ ಸಾದಿಕ್ ರವರು ವಹಿಸಿದ್ರು. ಇನ್ನು ಕವಾಲಿ ಕಾರ್ಯಕ್ರಮ ಕುರಿತು ಮಾತನಾಡಿದ ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಮುಖಂಡರು ರಾಜೀವ್ ಗೌಡ, ಶಿಡ್ಲಘಟ್ಟ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಬಹಳ ಅದ್ದೂರಿಯಾಗಿ ಉರುಸ್ ಮತ್ತು ಕವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶಿಡ್ಲಘಟ್ಟ ನಗರದಲ್ಲಿ ಇಪ್ಪತ್ತನೆಯ ವರ್ಷದ ಕವಾಲಿ ಕಾರ್ಯಕ್ರಮ ಹಾಗೂ ಉರುಸ್ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಹಜ್ರತ್ ಶೇಖ್ ದಾವೂದ್ ಶಾ ವಲಿ ಕಮಿಟಿ ವತಿಯಿಂದ ಕವಾಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರನ್ನ ಸನ್ಮಾನ ಮಾಡಿ ಗೌರವಿಸಿದ್ರು. ಹಾಗೆ ಕವಾಲಿ ಕಾರ್ಯಕ್ರಮದಲ್ಲಿ ಹಣದ ಮಳೆ ಸುರಿಸಿದ್ರು. ಇನ್ನು ಕವಾಲಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕವಾಲಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಇನ್ನು ಕವಾಲಿ ಕಾರ್ಯಕ್ರಮದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಹಜರತ್ ಶೇಖ್ ದಾವೂದ್ ಶಾ ವಲಿ ಕಮಿಟಿಯ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ Salman Pasha, S G R five news Kannada, Sidlaghatta.
ಜನಪ್ರಿಯ ನಾಯಕ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್. ಅದೇ ರೀತಿ ಅದೇ ರೀತಿ ನಮ್ಮ ಶಿಡ್ಲಘಟ್ಟದ
ಹಜರತ್ ಶಾ ಉರುಸ್ ಬಾವುಷಾವಲಿ ಗಂಧ ಮತ್ತು ಉರುಸ್ ಕಾರ್ಯಕ್ರಮದ ಇವತ್ತು ಅಂಗವಾಗಿ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಎಲ್ಲ ಪಕ್ಷದ ಎಲ್ಲ ಕವಾಲಿ ಎಲ್ಲ ಯಾರು ಕಾರ್ಯಕ್ರಮ ನೋಡಬೇಕು ಅಂತ ಎಲ್ಲ ಕ್ರೇಜ್ ಇದೆ. ಎಲ್ರಿಗೂ ಕೂಡ ಇವತ್ತು ಭಾಗವಹಿಸಿದ್ದಾರೆ. ಆ ಅಲ್ಲ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಏನು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಂಡ್ ಬಂದಿದ್ದಾರೆ ನಮ್ಮ ಲೀಡರ್ಗಳು, ಮುಂದೆ ಜನರೇಷನ್ಗೆ ಇದೊಂದು ಎಕ್ಸಾಂಪಲ್ ಆಗಿ ಉಳ್ಕೊಳ್ಳಿ. ಮುಂದಿನ ವರ್ಷ ಇನ್ನೂ ಒಳ್ಳೆ ರೀತಿಯಲ್ಲಿ ನಡೆಯೋಂಗೆ ಆ ಅಲ್ಲ ಎಲ್ರಿಗೂ ಆಶೀರ್ವಾದ ಮಾಡಲಿ. ಎಲ್ಲರೂ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡೋದಕ್ಕೆ ಆ ಅಲ್ಲ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ಏನು ನಗರ ಇದೆ, ಅದು ಒಳ್ಳೆ ಅಭಿವೃದ್ಧಿ ಹೊಂದ್ಲಿ ಅಂತ ಹೇಳ್ಬಿಟ್ಟು ಅಲ್ಲ ಹತ್ರ ಈ ಟೈಮಲ್ಲಿ ಕೇಳ್ಕೊತಿದ್ದೀನಿ. ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳಿ.
ಈ ಒಂದು ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಯಾರು ನಮ್ಮ ಕೌನ್ಸಿಲರ್ ಇರ್ಬೋದು, ಡೆಪ್ಯೂಟಿ ಕೌನ್ಸಿಲರ್ ಇರ್ಬೋದು, ಎಲ್ಲ ಎಲ್ಲ ಮುಖಂಡರುಗಳು ಕೂಡ ಇವತ್ತು ತುಂಬಾ ತುಂಬಾ ಕೋಪರೇಷನ್ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ಎಲ್ಲ ನಮ್ಮ ಯುವಕರು ಕೂಡ ಇವತ್ತು ನನ್ನ ಅಣ್ಣ ತಮ್ಮಂದಿರುಗಳ ಥರ ನನ್ನ ಜೊತೆಯಲ್ಲಿದ್ದು ಇವತ್ತೆಲ್ಲರೂ ಕೂಡ ಏನು ಪ್ರೀತಿ ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ಉಸಿರೋ ತನಕ ಅವ್ರ ಜೊತೆಲಿ ನಾನು ಏನೇ ಆಗಲಿ ಶಕ್ತಿ ಮೀರಿ ಕೆಲಸ ಮಾಡೋಕೆ ಸಿದ್ಧ ಇರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ಏನು ಉರುಸ್ ಕಾರ್ಯಕ್ರಮ ನಡೀತಿದೆ, ಅದು ಇನ್ನೂ ತುಂಬಾ ಅದ್ದೂರಿಯಾಗಿ ನಡೀಲಿ, ಅದಕ್ಕೆಲ್ಲರೂ ಕೂಡ ಕೋಪರೇಷನ್ ಮಾಡ್ತಾರೆ. ಎಲ್ಲ ನಾಲ್ಕು ಗಂಟೆ ತನಕ ಕಾರ್ಯಕ್ರಮ ಮಾಡೋದಕ್ಕೆ ಮಾತಾಡಿದ್ದೀವಿ. ಯಾವುದೇ ಥರದ ತೊಂದರೆಗಳಿಲ್ಲದೆ ನಿರ್ವಿಘ್ನವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.